ನಾನ್ ನನ್ ಜೊತೆ ನನ್ ಜೊತೆ ಮಾತಾಡ್ತೀನಿ ಬಿಡಪ್ಪ ನೀನ್ ಸಮಾಧಾನ ಅಸಮಾಧಾನ ಹೋಗ್ಲಾಡಸಿಯಾ ಅಸಮಾಧಾನ ಹೋಗ್ಲಾಡಿಸ್ರು ನಾನು ಕರೆದು ಮಾತಾಡ್ತೀನಿ ನಾನು ಅಕ್ರಮ ಗಣಿಗಾರಿಕೆ ನಮ್ಮ ಕಾಲದಲ್ಲೆಲ್ಲ ಹಿಂದೆ ನಡೆದಿರೋದನ್ನ ಅದನ್ನು ತ್ವರಿತ ಮಾಡಿ ವಿಶೇಷ ಕೋರ್ಟ್ ಮಾಡಿ ಅಂತ ಹೇಳಿದ್ದಾರೆ ವಿಶೇಷ ಕೋರ್ಟ್ ಮಾಡಿ ಬಾಕಿ ಬರ್ಬೇಕಾಗಿರ್ತಕ್ಕಂಥ ವಸೂಲು ಮಾಡಿ ಅಂತ ಹೇಳಿದ್ದಾರೆ ಈಗ ಕ್ಯಾಬಿನೆಟ್ ನಲ್ಲಿ ಇದನ್ನು ಚರ್ಚೆ ಮಾಡಿ ವಿಶೇಷ ನ್ಯಾಯಾಲಯ ಮಾಡಬೇಕು ಅಂತ ಹೇಳಿ ತಿಳಿಸಲಿಕ್ಕೋಸ್ಕರವಾಗಿ ಪತ್ರ ಬರ್ತಾರೆ

ವರದಿ ಕೊಟ್ಟ ಮೇಲೆ ನಾನು ಅಸೆಂಬ್ಲಿನಲ್ಲಿ ರೈಸ್ ಮಾಡಿದೆ ಆ ರೈಲ್ ಮಾಡಿದಾಗ ಸರಿಯಾದಂತ ಉತ್ತರ ಬರಲಿಲ್ಲ ಸರ್ಕಾರದಿಂದ ಆಗ ನಾನು ಪಾದಯಾತ್ರೆ ಮಾಡೋಣ ಆಗ ಜನಾರ್ದನ್ ರೆಡ್ಡಿ ಅವರು ಮತ್ತು ಇತರ ರಾಮುಲ್ ಅವರೆಲ್ಲ ಸೇರ್ಕೊಂಡು ನೀವು ಬಳ್ಳಾರಿ ಬರೀ ನೋಡ್ಕೊತೀವಿ ಅಂತ ಹೇಳಿ ಅದಕ್ಕೆ ನಾನು ಪಾದಯಾತ್ರೆ ನಡ್ಗಡೆ ಬರ್ತಿ ನಡಿಯಪ್ಪ ಬಳ್ಳಾರಿಗೆ ಅಂತ ಹೇಳಿ ಪಾದಯಾತ್ರೆ ಮಾಡಿದ್ದ ನಮ್ಮ ಪಕ್ಷ ನಾವು ಎಲ್ಲ ಪಾದಯಾತ್ರೆ ಮಾಡಿದ್ದೇವೆ ಆಗ ದೇಶಪಾಂಡೆ ಅವರು ಅಧ್ಯಕ್ಷರಾಗಿ ನಾವೆಲ್ಲ ಪಾದಯಾತ್ರೆ ಮಾಡಿದ್ದೇವೆ ಪಾದಯಾತ್ರೆ ಮಾಡಿದ್ಮೇಲೆ ಅವರು ಜೈಲಿಗೆ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಾಗಿದ್ದಾರೆಲ್ಲ ಏನೆಲ್ಲ ಮಾಡಿದ್ದಾರೆ ಅಂತ

ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಹದಿನೈದನೇ ಹಣಕಾಸಿನಲ್ಲಿ ಶಿಫಾರಸು ಮಾಡಿದ್ರು ವಿಶೇಷ ಅನುದಾನ ಅಂತ ಕೊಡ್ಸ ಕೊಟ್ಟ್ರಸ್ಕೊಟ್ರೀನ್ರಿ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಕರ್ನಾಟಕದ ಬಗ್ಗೆ ಮಾತಾಡಕ್ಕೆ ಏನಿದೆ ಅವರಿಗೆ ಒಬ್ಬ ಎಂ ಪಿ ಮಾತಾಡಿದಾನ ಬಿಜೆಪಿಯವರು ಐದು ಸಾವಿರದ ನಾಲ್ಕನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರಾಂಟು ಇನ್ಫ್ರಾಸ್ಟ್ರಕ್ಚರ್ಗೆ ಮೂರು ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ನಮಗೆ ನಷ್ಟ ಆಯಿತು ಒಟ್ಟು ಹದಿನಾಲ್ಕನೇ ಹಣಕಾಸಿನಿಂದ ಹದಿನೈದನೇ ಹಣಕಾಸಿಗೆ ಕಂಪೇರ್ ಮಾಡಿದ್ರೆ ತೊಂಬತ್ತು ಎಂಬತ್ತು ಸಾವಿರ ಕೋಟಿ ಎಂಬತ್ತು ಸಾವಿರ ಕೋಟಿ ಕಡಿಮೆ ಆಯಿತು ಮಾತಾಡಿದ್ದಾರೆ ಇವರು ಬಟ್ ವಾಟ್ ರೈಟ್ ದೇ ಹ್ಹಾ ದೇಹಲಿ ಪ್ರವಾಸವನ್ನ ಮಾಡ್ತಾ ಇದ್ದೀರಿ ಇವತ್ತು ಏನು ವಿಷಯ ಸರ್ ಇಲ್ಲ ರಾಷ್ಟ್ರಪತಿಗಳು meeting ಮಾಡಬೇಕು ಮತ್ತೆ ಪ್ರೈಮ್ मिनिस्टरನ meeting ಮಾಡಬೇಕು ಅಂತ ಕೇಳಿದ್ದೆ ನಾನು ಕರೆತೀಚಿಗೆ 16ನೇ ಹಣಕಾಸು ಆಯೋಗನ meeting ಮಾಡಿ ಅಡಿಷನಲ್ ರಿಪೋರ್ಟ್ ಅಡಿಷನಲ್ ಮೆಮೋರಂಡಮ್ ಅನ್ನು ಕೊಟ್ಟಿದ್ದೆ ಬಗ್ಗೆ ಮಾತಾಡಕ್ಕೆ ಪ್ರೈಮ್ ಮಿನಿಸ್ಟರ್ ಹಣಕಾಸು ಮಂತ್ರಿಗಳ ಜೊತೆ ರಾಷ್ಟ್ರಪತಿಗಳ ಜೊತೆ ಬಿಲ್ಗಳು ಇದ್ದಾವೆ ಪೆಂಡಿಂಗ್ ಬಿಲ್ಗಳು ಇದಾವೆ ಅವುಗಳನ್ನೆಲ್ಲ ಮಾತಾಡೋಣ ಅಂತ ಹೇಳಿ ಹೇಳಿದ್ದೆ ರಾಷ್ಟ್ರಪತಿ ಅವರು ಟೈಮ್ ಕೊಟ್ಟಿದ್ದಾರೆ ನಾಳೆ ಹನ್ನೊಂದು ಇಪ್ಪತ್ತಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ ಗಂಟೆಗೆ ಅದನ್ನು ಕೇಳಿದೀವಿ ಅನುದಾನ ಕೊಡಬೇಕು ತ್ರೀ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ಅದಕ್ಕೆ ನಾವು ಐದ್ ಸಾವಿರ ಕೊಟ್ಟಿ ಕೊಡ್ತಾ ಇದೀವಿ ಪ್ರತಿ ವರ್ಷ ಅದಕ್ಕೆ ನೀವು ಕೂಡ ಕೇಂದ್ರ ಸರ್ಕಾರ ಕೂಡ ಕೊಡಬೇಕು ಅಂತ ಒತ್ತಾಯ ಮಾಡಿದ ಇವತ್ತು ಅನೇಕ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ चालले कोर्ट तक ಅಂತ ಕೆಲಸ ಮಾಡಲಿಕ್ಕೆ ಬಂದಿದ್ದೇನೆ ಬಂದಿದ್ದೇನೆ ನಾನು ಮಾಧೇವುಪ್ಪ ಕೆಜೆ ಜಾರ್ಜ್ ಎಚ್ ಕೆ ಪಾರ್ಟಿ ಸರ್ ಎಚ್ ಕೆ ಪಾರ್ಟಿ ಆಮೇಲೆ ಮೋಹರ ಕರಸಾ ದಸನಾಪುರ ಎಲ್ಲವನು ಅ ಎಲ್ಲಾ ಬಜೆಟ್ ಕرجಿಯವರು ಕೂಡ ಬರ್ತಾ ಇದ್ದಾರೆ ಶರಣಪ್ರಕಾಶ್ ಅವರು ಶರಣಪ್ರಕಾಶ್ ಕرجಿಯವರು

ರಾಜೀನಾಮಿಂತ ಹೇಳು ಏನ್ ಅನುದಾನ ವಿಶೇಷ ಅನುದಾನ ಅಂತ ಇದೆಯಾ ಸಿಎಂ ಅನುದಾನ ಅಂತ ಇದೆಯಾ ಹೇಳ್ತಾರಪ್ಪ ನಾವು ಗ್ರಾಂಟ್ಸ್ ಕೊಡೋದನೆಲ್ಲ ಅನ್ನೋದು ವಿಶೇಷ ಅನುದಾನ ಅಂತ ಕರೀತಾರೆ ಅದು ಸಿಎಂ ಅನುದಾನ ಅಂತ ಇಲ್ಲ

ಸನ್ನಿವೇಶದಲ್ಲಿ ಹೇಳಿದ್ದಾರೆ ನನ್ಗೆ ನಾನು ತಿಳ್ಕೊಂಡ್ರು ನಾನಲ್ಲೇ ಇನ್ವೈಟ್ ಮಾಡೋರು ಯಾರು ಇನ್ವೈಟ್ ಮಾಡೋರು ನಾನು ರಾಯಚೂರು ಬಪ್ಪ ಅಂತ ಕೇಳಿದ್ದೆ ಅವರು ನನ್ನ ಕರೆದಿಲ್ಲ ಬರಲ್ಲ ಅಂತ ಹೇಳಲ್ಲ ಇಪ್ಪತ್ತೈದನೇ ತಾರೀಕು ಬರ್ತೀನಿ ಅಂತ ಹೇಳಲ್ಲ ಪಾಪ ಇಪ್ಪತ್ತೈದಕ್ಕೆ ತಪ್ಪದೆ ಬಂದು ಭೇಟಿ ಆಗುವಂತ ಹೇಳಿದ್ರು ಕಲ್ಯಾಣ ಕರ್ನಾಟಕ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲ್ಯಾಣ ಕರ್ನಾಟಕ ಭಾಗ ಒಂದು ನಿಮಿಷ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಡಿಕ್ಲೇರ್ ಆಗಿದೆ ಡಿಕ್ಲೇರ್ ಆಗಿದೆ ಡಿಕ್ಲೇರ್ ಆಗಿದೆ ಇಲ್ಲಿ ಮುಖ್ಯ ಕಾರಣ ಅಂತಂದ್ರೆ ಇಪ್ಪತ್ತಾರು ಸಾವಿರ ಇಪ್ಪತ್ತಾರು ಸಾವಿರ ಶಿಕ್ಷಕರು ಕೊರತೆಯಿಂದಾಗಿ ಅದು ಡಿಕ್ಲೇರ್ ಆಗಿರ್ತಾರೆ ಹೊಸದಾಗಿ ಶಿಕ್ಷಕರನ್ನ ನೇಮಕ ಮಾಡ್ಕೋಬೇಕು ಅಂತ ಆದೇಶ ಹೇಳಿದ್ರಿ ಹೊಸದಾಗಿ ನೇಮಕ ಟೀಚರ್ಗಳನ್ನ ನೇಮಕ ಮಾಡ ಇವತ್ತೇನು ಎಸ್ ಎಸ್ ಎಲ್ ಸಿ ಎಲ್ಸಿನಲ್ಲಿ ನಲ್ಲಿ ಡಿಕ್ಲೈನ್ ಆಗಿದೆ ಹೈದರಾಬಾದ್ ಕರ್ನಾಟಕದಲ್ಲಿ ಅದು ಮೇಲ್ಕ್ ಬರ್ತಕ್ಕಂತ ಪ್ರಯತ್ನ ಮಾಡ್ತಿದ್ದೀವಿ ಪ್ರಹ್ಲಾದ್ ಜೋಶಿ ಅವರು ಕೇಂದ್ರ ಸಚಿವರಾಗಿದ್ದಾರಲ್ಲ ಏನಿಲ್ಲ ಮಾಡಿದಾರಂತೆ

ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ಹದಿನೈದನೇ ಹಣಕಾಸಿನಲ್ಲಿ ಶಿಫಾರಸು ಮಾಡಿದ್ರು ವಿಶೇಷ ಅನುದಾನ ಅಂತ ಕೊಡ್ಸ ಕೊಟ್ಟ್ರಸ್ಕೊಟ್ರೀನ್ರಿ ವಾಟ್ ಮಾರಲ್ ರೈಟ್ ಈ ಹ್ಯಾಸ್ ಕರ್ನಾಟಕದ ಬಗ್ಗೆ ಮಾತಾಡಕ್ಕೆ ಏನಿದೆ ಅವರಿಗೆ ಒಬ್ಬ ಎಂ ಪಿ ಮಾತಾಡಿದಾನ ಬಿಜೆಪಿಯವರು ಐದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ವಿಶೇಷ ಗ್ರಾಂಟು ಇನ್ಫ್ರಾಸ್ಟ್ರಕ್ಚರ್ಗೆ ಮೂರು ಸಾವಿರ ಕೋಟಿ ಕೆರೆಗಳ ಅಭಿವೃದ್ಧಿಗೆ ಮೂರು ಸಾವಿರ ಕೋಟಿ ಹನ್ನೊಂದು ಸಾವಿರದ ನಾಲ್ಕುನೂರ ತೊಂಬತ್ತೈದು ಕೋಟಿ ನಮಗೆ ನಷ್ಟ ಆಯಿತು ಒಟ್ಟು ಹದಿನಾಲ್ಕನೇ ಹಣಕಾಸಿನಿಂದ ಹದಿನೈದನೇ ಹಣಕಾಸಿಗೆ ಕಂಪೇರ್ ಮಾಡಿದ್ರೆ ತೊಂಬತ್ತು ಎಂಬತ್ತು ಸಾವಿರ ಕೋಟಿ ಎಂಬತ್ತು ಸಾವಿರ ಕೋಟಿ ಕಡಿಮೆ ಆಯಿತು ಮಾತಾಡಿದ್ದಾರೆ ಇವರು ವಾಟ್ ವಾಟ್ ದೇ ಹ್ಯಾವ್ ಸರ್ ದೆಹಲಿ ಪ್ರವಾಸ ಮಾಡ್ತಾ ಇದ್ದೀರಿ ಪ್ರವಾಸವನ್ನ ಮಾಡ್ತಾ ಇದ್ದೀರಿ ಇವತ್ತು ಏನು ವಿಷಯ ಸರ್ ಇಲ್ಲ ರಾಷ್ಟ್ರಪತಿಗಳು ಭೇಟಿ ಮಾಡಬೇಕು ಮತ್ತೆ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಬೇಕು ಅಂತ ಕೇಳಿದ್ದೆ ನಾನು ಇತ್ತೀಚೆಗೆ ಹದಿನಾರನೇ ಹಣಕಾಸಿನ ಆಯೋಗನ ಭೇಟಿ ಮಾಡಿ ಅಡಿಷನಲ್ ಅಡಿಷನಲ್ ಮೆಮೊರಾಂಡಮ್ ಅನ್ನ ಕೊಟ್ಟಿದ್ದೆ ಸೊ ಅದ್ರ ಬಗ್ಗೆ ಮಾತಾಡಕ್ಕೆ ಪ್ರೈಮ್ ಮಿನಿಸ್ಟರ್ ಹಣಕಾಸು ಮಂತ್ರಿಗಳ ಜೊತೆ ಮತ್ತೆ ರಾಷ್ಟ್ರಪತಿಗಳ ಜೊತೆ ಬೇಕಾದ ಬಿಲ್ಗಳು ಇದ್ದಾವೆ ಪೆಂಡಿಂಗ್ ಬಿಲ್ಗಳು ಇದಾವೆ ಅವುಗಳನ್ನೆಲ್ಲ ಮಾತಾಡೋಣ ಅಂತ ಹೇಳಿ ಹೇಳಿದ್ದೆ ರಾಷ್ಟ್ರಪತಿಯವರು ಟೈಮ್ ಕೊಟ್ಟಿದ್ದಾರೆ ನಾಳೆ ಹನ್ನೊಂದು ಇಪ್ಪತ್ತಕ್ಕೆ ಅಲ್ಲಿ ಹೋಗ್ತಾ ಇದ್ದೀನಿ ನಾಲ್ಕು ಗಂಟೆಗೆ ಹಣಕಾಸಿನ ಕೇಳಿದೀವಿ ವಿಶೇಷ ಅನುದಾನ ಕೊಡಬೇಕು ತ್ರೀ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ತ್ರೀ ಸೆವೆಂಟಿ ಒನ್ ಜೆ ಆಗಿದೆ ಅದಕ್ಕೆ ನಾವು ಐದ್ ಸಾವಿರ ಕೊಟ್ಟು ಕೊಡ್ತಾ ಇದೀವಿ ಪ್ರತಿ ವರ್ಷ ಅದಕ್ಕೆ ನೀವು ಕೂಡ ಕೇಂದ್ರ ಸರ್ಕಾರ ಕೂಡ ಕೊಡಬೇಕು ಅಂತ ಒತ್ತಾಯ ಮಾಡಿದ